ಹಲೋ.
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 ಇದು ಅದೇ ಇನ್ಸ್ಟಾಗ್ರಾಮಲ್ಲೆಲ್ಲ ಬಿಟ್ಟಿದ್ರಲ್ಲ ಅಣ್ಣ, ಅದು.
ಹಾಂ, ಹೌದೌದು, ಹೇಳಿ ಮೇಡಮ್.
ಅದು ಎಲ್ಲಿರೋದು ಆಶ್ರಮ?
ಹಾಂ, ಇಲ್ಲಿ ಮೊಳದೊಡ್ಡಿಲಿ. ನೀವೆಲ್ಲಿಂದ ಕಾಲ್ ಮಾಡ್ತಿರೋದು?
ನಾವು ತುಮಕೂರಿಂದ.
ತುಮಕೂರಿಂದನಾ? ಹೇಳಿ ಅಕ್ಕ.
ಹ್ಞೂ, ಅದೇ ಎಲ್ಲಿಂದ ಅಣ್ಣ?
ಇದು ಚನ್ನಪಟ್ಟಣ, ಮೊಳದೊಡ್ಡಿ, ಚನ್ನಪಟ್ಟಣ, ರಾಮನಗರ ಟು ಚನ್ನಪಟ್ಟಣ ಗೊತ್ತಾ ನಿಮಗೆ?
ಹಾಂ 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 ಹಾಂ
ಹಾಂ, ಅಲ್ಲಿ ಚನ್ನಪಟ್ಟಣದ ಹತ್ರ ಮೊಳದೊಡ್ಡಿ ಅಂತ ಬರುತ್ತೆ.
ಹಾಂ.
ಅಲ್ಲಿ.
ಹೌದಾ?
ಹೌದು, ಹೇಳಿ ಅಕ್ಕ.
ಅದೇ ನೀವೇ ಮಾತಾಡ್ತಿದ್ರಲ್ಲ ಅಣ್ಣ, ನೀವೇನಾ?
ಹಾಂ, ಹೌದೌದು.
ಹಾಂ, ಅದಕ್ಕೆ ಅಣ್ಣ ಕಾಲ್ ಮಾಡಿದೆ.
ಹ್ಞೂ.
ಅದಕ್ಕೆ ನೀವು ಬಿಟ್ಟಿದ್ರಲ್ಲ, ಇವಾಗ 3 ದಿವಸದಿಂದ ನೋಡ್ತಿದ್ದೆ, ಅದಕ್ಕೋಸ್ಕರ ಕಾಲ್ ಮಾಡಿದೆ.
ಹೌದಾ? ಹ್ಞೂ, ಪರವಾಗಿಲ್ಲ ಅಕ್ಕ.
ಸರಿ ಅಣ್ಣ, ಆಯಿತು, ನನ್ನ ಕೈಲಾದಷ್ಟು ಹೆಲ್ಪ್ ಮಾಡ್ತೀನಿ, ಬರ್ತೀನಿ ಒಂದೆರಡು ದಿನ ಅಲ್ಲಿಗೇನೆ.
ಹ್ಞೂ, ಬನ್ನಿ ಅಕ್ಕ.
ಹ್ಞೂ, ಅದಕ್ಕೆ ಕಾಲ್ ಮಾಡಿದ್ದು.
ಹ್ಞೂ. ನೀವೇನು ಮಾಡ್ಕೊಂಡಿರೋದು?
ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಣ್ಣ.
ಏನು ಕೆಲಸ ಮಾಡ್ಕೊಂಡಿದ್ದೀರಾ?
ಹಾಂ, ಇದು ಕಂಪ್ನಿಗೆ ಹೋಗ್ತೀನಿ.
ಹ್ಞೂ.
ಹ್ಞೂ, ಕೆಲ್ಸಕ್ಕೆ ಹೋಗ್ತೀನಿ. ಅದಕ್ಕೇನೆ ನೋಡಿದ್ನಲ್ಲ ಪಾಪ, ನಿಮಗೂ ಕೈ ಎಲ್ಲ ಹಂಗಾಗಿದೆಯಲ್ಲ ಅಣ್ಣ, ಅದಕ್ಕೆ ನೋಡಿದೆ, ಅದಕ್ಕೆ ಕಾಲ್ ಮಾಡಿದೆ, ನೋಡೋಣ ತಡಿ ಅಂತ.
ಹ್ಞೂ. ಹಾಂ. ಹೌದಾ, ಪರವಾಗಿಲ್ಲ.
ಹ್ಞೂ
ಯಾವಾಗ ಇದು ಮಾಡ್ಕೊಂಡು ಬನ್ನಿ. ಹಾಂ.
ಹ್ಞೂ, ಸರಿ ಅಣ್ಣ, ಆಯ್ತು ಅಣ್ಣ. ಏನಣ್ಣ ಆಶ್ರಮ ನೀವೇ ನಡೆಸ್ತಿರೋದಣ್ಣ?
ಹಾಂ, ನಾವೇ ನಡೆಸ್ತಿರೋದು.
ಹೌದಾ? ಎಷ್ಟು ಜನ ಇದ್ದೀರಣ್ಣ?
ಅಂದರೆ ನಾವು ಈಗಿಂದ ಜಾಯ್ನಿಂಗ್ ಮಾಡ್ಕೊಳ್ತಾ ಇದ್ದೀವಿ.
ಹ್ಞೂ ಹ್ಞೂ.
ಹೌದಾ? ನಿಮ್ಗೆ ಯಾರು?
ಏನು ವಯಸ್ಸಾಗಿರೋರಾ?
ಹೌದು.
ಹ್ಞೂ ಹ್ಞೂ.
ಹಾಂ, ನಿಮ್ಮಲ್ಲಿ ಯಾರಾದರೂ ನಿಮ್ಮ ಸುತ್ತಮುತ್ತ ವಯಸ್ಸಾಗಿರುವಂಥ ನಿರಾಶ್ರಿತರಿದ್ದರೆ ಕರ್ಕೊಂಡು ಬನ್ನಿ.
ಹೌದಾ?
ಹಾಂ.
ನಾವು ಏನಾದರೂ ಎಲ್ಪ್ ಮಾಡಿದ್ರೆ ಅದೆಲ್ಲ ಮಾಡಿಸ್ಕೊಂತೀರಣ್ಣ? ಅದೇ.
ಹಾಂ, ಹೌದೌದು, ಮಾಡಿಸ್ಕೊಡ್ತೀವಿ.
ಹೌದಾ? ಅಕ್ಕಿ ಪಕ್ಕಿ ಆಮೇಲೆ ಏನಾದರೂ ದುಡ್ಡು ಕಾಸು?
ಹ್ಞೂ, ಮಾಡ್ಬೋದು.
ಹೌದಾ?
ಹ್ಞೂ.
ಹ್ಞೂ, ಅದೇ ಅಣ್ಣ, ಅದಕ್ಕೆ ಕೇಳಿದೆ.
ಹ್ಞೂ, ಬನ್ನಿ ಯಾವಾಗ.
ಹ್ಞೂ, ಮೊನ್ನೆ ಒಂದ್ಸಲ ನೋಡಿದೆ, ಅಯ್ಯೋ ನಾನೇನೋ ಸುಮ್ಮನೆ, ಆಮೇಲೆ ಇವತ್ತು ನೋಡಿದ್ನಲ್ಲ, ಇವತ್ತು ಡ್ಯೂಟಿಗೆ ಹೋಗಿರಲಿಲ್ಲ, ನೋಡಿದೆ, ಅದಕ್ಕೆ ನಂಬರ್ ತಗೊಂಡು ಕಾಲ್ ಮಾಡಿದ್ದಣ್ಣ.
ಹ್ಞೂ. ಹ್ಞೂ. ಹ್ಞೂ, ದೇವ್ರು ಒಳ್ಳೇದು ಮಾಡಲಿ, ಬನ್ನಿ.
ಇರಲಿ ಅಣ್ಣ, ನಾವು ಅನಾಥರೇ, ನಮಗೂ ಅಪ್ಪ ಅಮ್ಮ ಇಲ್ಲ.
ಇಲ್ಲಿ ಬನ್ನಿ, ಎಲ್ಲರಿಗೂ ಅದೇ ನಮಗೆ ನಿರಾಶ್ರಿತರೇ ಅಪ್ಪ ಅಮ್ಮ ನಿಜವಾಗ್ಲೂ.
ಹ್ಞೂ, ಅದಕ್ಕೆ ಅಣ್ಣ, ಪಾಪ ನಿಮಗೂ ಹಂಗಾಗಿದೆ, ನೀವು ಈ ಸ್ಥಿತಿಲೂ ಇನ್ನೊಬ್ರನ್ನ ಸಾಕಬೇಕು ಅಂದ್ಕೊಂಡಿದ್ದೀರಲ್ಲ, ಅದು ನಿಮ್ಮ ದೊಡ್ಡ ಗುಣ.
ಹ್ಞೂ. ಹ್ಞೂ, ನಾವು ಚಿಕ್ಕ ವಯಸ್ಸಲ್ಲಿ ತುಂಬಾ ಅವಮಾನಗಳನ್ನು ಎದುರಿಸಿದ್ದೀವಿ, ಅನುಭವಿಸಿದ್ದೀವಿ.
ಹಾಂ ಹಾಂ,
ಈಗಿರ್ಬೇಕಾದ್ರೆ ನಮ್ಮ ಥರ ಇರುವಂಥ ನಿರಾಶ್ರಿತರು ಅನುಭವಿಸ್ಬಾರ್ದಲ್ವಾ?
ಹೌದಣ್ಣ.
ಹಾಂ.
ಆದರೂ ನಿಮ್ಮ ಈ ಸ್ಥಿತಿಲಿ, ಇಂಥ ಪರಿಸ್ಥಿತಿಲಿ ಪಾಪ ನೀವು ಹೆಂಗಿದ್ದೀರ ಪಾಪ, ಇಂಥದ್ರಲ್ಲಿ ಇನ್ನೊಬ್ರಿಗೆ ಎಲ್ಪ್ ಮಾಡೋ ಮನ್ಸು ಐತಲ್ಲ ಅಣ್ಣ.
ಹ್ಞೂ. ನೋಡಿ, ನನ್ಗೆ ಆ ಮನ್ಸಿರೋದಕ್ಕೆ ನಿಮಗೆ ಮನ್ಸಿರೋದು ಕಾಲ್ ಮಾಡಿದ್ದೀರಾ.
ಹ್ಞೂ, ಅದಕ್ಕೇನೆ ನನ್ನ ನಂಬರ್ ಅವಾಗಲೇ ತಗೊಂಡೆ ಅಣ್ಣ, ಅದಕ್ಕೆ ನೋಡೋಣ ತಡಿ ಕಾಲ್ ಮಾಡೋಣ ಅಂತ ಅದಕ್ಕೆ ಮಾಡಿದೆ ಅಣ್ಣ.
ಹ್ಞೂ. ಹ್ಞೂ, ಮಾಡಿ. ಹ್ಞೂ, ಬನ್ನಿ ಅಕ್ಕ ಯಾವಾಗಾದ್ರೂ. ಹಾಂ.
ಹಾಂ, ಸರಿ ಅಣ್ಣ, ಆಯ್ತು ಅಣ್ಣ. ನಿಮ್ಮ ಹೆಸ್ರಣ್ಣ?
ವೆಂಕಟಪ್ಪ ಅಂತ. ನಿಮ್ಮ ಹೆಸರು?
ಸರಳ ಸರಳ ಅಣ್ಣ.
ಹ್ಞೂ, ಸೇವ್ ಮಾಡ್ಕೊಂಡಿರ್ತೀನಿ ನಂಬರಾ.
ಹ್ಞೂ, ಸರಿ ಅಣ್ಣ, ಆಯ್ತಣ್ಣ.
ಹ್ಞೂ, ಬನ್ನಿ ಯಾವಾಗಾದ್ರೂ. ಹಾಂ.
ಹ್ಞೂ, ಸರಿ ಅಣ್ಣ, ಆಯ್ತಣ್ಣ.
ಹ್ಞೂ, ಸರಿ. ಹ್ಞೂ.